ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಫೋನ್ ಮುಖಾಂತರ ತಮ್ಮೆಲ್ಲರೂ ತಿಳಿಸಿದ್ವಿ. ಅದರಂತೆ ತಾವೆಲ್ಲರೂ ಕೂಡ ಇಲ್ಲಿಗೆ ಬಂದಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಎರಡೂ ಬ್ಲಾಕಿನ ಪದಾಧಿಕಾರಿಗಳಿಗೆ ಸ್ವಾಗತವನ್ನ ಕೋರ್ತೇನೆ. ತಮ್ಮನ್ನ ಕುರಿತು ಶಾಸಕರು ಹೊಸ ವರ್ಷದ ಮಾತುಗಳನ್ನ ಮತ್ತೆ ಪಕ್ಷದ ಸಂಘಟನೆ ಬಗ್ಗೆ ಎರಡು ಮಾತುಗಳನ್ನ ಮಾತಾಡ್ತಾರೆ.
ನಾಗರಾಜ ಸೈಡ್ ಬರ್ಕೊ. ಒಂದು ನಿಮಿಷ, ಒಂದು ನಿಮಿಷ.
ಎಲ್ರಿಗೂ ನಮಸ್ಕಾರ. ಇವತ್ತು ಹೊಸ ವರ್ಷದ ಹೊಸ ವರ್ಷ ಬಂದು ಹೆಚ್ಚು ಕಮ್ಮಿ ನಾಲ್ಕು ದಿವಸ ಆಯ್ತು. ಇವತ್ತೈದನೇ ದಿವಸ, ನಾಲ್ಕು ದಿವಸ ಆಯ್ತು, ಐದನೇ ದಿನ. ನಾನು ಒಂದನೇ ತಾರೀಕು ಊರಲ್ಲಿ ಇಲ್ಲದೆ ಇರೋದ್ರಿಂದ ತಮ್ಗೆಲ್ರಿಗೂ ವಿಶ್ ಮಾಡೋಕ್ಕಾಗಿರ್ಲಿಲ್ಲ. ಹಾಗಾಗಿ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಜೊತೆಗೆ ತಮ್ನೆಲ್ರನ್ನೂ ಮಾತಾಡಿಸಿ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸ್ಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದಾಗ ಬ್ಲಾಕ್ ಅಧ್ಯಕ್ಷರುಗಳು ನಾವು ಎಲ್ಲರನ್ನೂ ಎಲ್ಲರನ್ನೂ ಇಲ್ಲಿಗೆ ಕರೆದಿ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಬೇಕಲ್ಲ, ಹೆಂಗೆ ಹೇಗಿದ್ರು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದ ಜೊತೆಗೆ ಎಲ್ರಿಗೂ ಶುಭಾಶಯಗಳನ್ನ ತಿಳಿಸೋದ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ತಾವೆಲ್ಲ ಬಂದು ಸೇರಿದಿರಿ. ತಮ್ಗೆಲ್ರಿಗೂ ಇಪ್ಪತ್ತು ಇಪ್ಪತ್ತೈದನೇ ವರ್ಷದ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ ನಾವೆಲ್ಲರನ್ನು. ಎಲ್ಲರಿಗೂ ಶುಭಾಶಯಗಳು, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ತಾಯಿ ಚಾಮುಂಡೇಶ್ವರಿ ನಮಗೆ ನಿಮ್ಗೆಲ್ರಿಗೂ ಸಂತೋಷದಿಂದ ಸಂತೃಪ್ತಿಯಿಂದ ಜೀವನ ಸಾಗಿಸುವಂಥ ಅವಕಾಶವನ್ನ ಆ ತಾಯಿ ಚಾಮುಂಡೇಶ್ವರಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಆ ತಾಯಿ ಚಾಮುಂಡೇಶ್ವರಿ ಹತ್ರ ಕೋರ್ಕೊಳ್ತಾ, ಮತ್ತೆ ಈಗಾಗಲೇ ಒಂದ ಏಳೆಂಟು ವಾರ್ಡ್ಗಳಲ್ಲಿ ನಾವು ಪಾದಯಾತ್ರೆ ಮುಖಾಂತರ ವಾರ್ಡ್ಗಳನ್ನ ವಿಸಿಟ್ ಮಾಡಿದ್ದೀವಿ. ಸುಮಾರು ಕೆಲಸಗಳು ಈಗ ನಡೀತಾ ಐತೆ. ಮೂಲಭೂತ ಸೌಕರ್ಯಗಳು ಏನೇನು ಬೇಕು, ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ವಾರ್ಡಲ್ಲಿ ಯಾವ್ಯಾವ ಕೆಲಸ ತೀರಾ ಅವಶ್ಯಕತೆ ಐತೆ ಅಂತ ಕೆಲಸ ಎಲ್ಲವನ್ನೂ ಈಗಾಗಲೇ ಸರ್ಕಾರದ ವತಿಯಿಂದ ಮತ್ತೆ ಕಾರ್ಪೊರೇಷನ್ ವತಿಯಿಂದ ಈಗ ನಾವು ಮಾಡಿಸ್ತಾ ಇದ್ದೀವಿ. ಇನ್ನೂ ಬೇರೆ ಯಾವ್ದಾದ್ರು ಅವಶ್ಯಕತೆ ಇರುವಂಥ ಕೆಲಸಗಳು, ಅತ್ಯಗತ್ಯವಾಗಿ ಆಗ್ಬೇಕಾಗಿರುವಂಥ ಕೆಲಸಗಳು ಯಾವ್ದಾದ್ರು ಇದ್ರೆ ಅದನ್ನು ನೀವೆಲ್ಲ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡುವಂಥ ಕೆಲಸವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ತಿಳಿಸ್ತಾ, ಹಾಗೆಯೇ ಪ್ರತಿ ವಾರ್ಡ್ಗೆ ಐನೂರ ಐನೂರು ಕ್ಯಾಲೆಂಡರ್ಗಳನ್ನ ನಮ್ಮ ಮುಖಂಡರುಗಳಿಗೆ ಐನೂರು ಐನೂರು ಕಳ್ಸಿದ್ರೆ ನಾನೂರು ನಾ ಐನೂರು ಐನೂರು ಕ್ಯಾಲೆಂಡರ್ಗಳನ್ನ ಪ್ರತಿ ವಾರ್ಡ್ಗೆ ಕೊಡುವಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಮಾಡಿಸುವಂಥ ಕೆಲಸವನ್ನ ಮಾಡ್ತೀವಿ ನಾವು, ಒಂದು ವಾರ್ಡ್ಗೆ ಒಂದೊಂದು ಸಾವಿರ ಕೊಡಿಸುವಂಥದ್ದನ್ನ. ಈ ವರ್ಷ ತರಾತುರಿಯಲ್ಲಿ ಮಾಡಿದ್ದು ಈ ಕ್ಯಾಲೆಂಡ್ರು ವಿಚಾರವಾಗಿ. ಹಾಗಾಗಿ ನಮ್ಮ ಪಕ್ಷದ ಏನು ನಮ್ಮ ಕಾರ್ಯಕಾರಿ ಸಮಿತಿಲಿದ್ದಾರೆ ಅವ್ರನ್ನ ಕರೆದಿ ಅವ್ರ ಕೈಗೇನೆ ಕೊಡಬೇಕು, ಅವರೇ ಆ ವಾರ್ಡಲ್ಲಿ ಆ ಕ್ಯಾಲೆಂಡರ್ನ ಹಂಚುವಂಥ ಕೆಲಸವನ್ನ ಮಾಡಬೇಕು ಅಂತ ಅನ್ನೋದನ್ನ ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ ನಂತರ ತಾವೆಲ್ಲ ಬಂದಿದ್ದೀರಿ. ನೀವು ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನಮ್ಮ ಪಕ್ಷದ ಮುಖಂಡರುಗಳು ಯಾರು ಇದ್ದರೆ ಅವ್ರ ಮನೆಗಳಿಗೆ ಕ್ಯಾಲೆಂಡರ್ ಕೊಡೋ ಮುಖಾಂತರ ಅವ್ರಿಗೆ ಶುಭಾಶಯಗಳನ್ನ ತಿಳಿಸಿ ಅಂತ ಹೇಳಿ ತಮ್ಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿ, ಬೇರೆ ಇನ್ನೇನು ವಿಚಾರ ಇಲ್ಲಿ ಮಾತಾಡುವಂಥದ್ದೇನಿಲ್ಲ. ಇವತ್ತಿನ ದಿವಸ ಕೆಲಸಗಳೇನಾಗಬೇಕು ತಮ್ಮ ತಮ್ಮ ವಾರ್ಡ್ಗಳಲ್ಲಿ, ತಮ್ಮ ತಮ್ಮ ಬೀದಿಗಳಲ್ಲಿ, ತಮ್ಮ ತಮ್ಮ ರಸ್ತೆಗಳಲ್ಲಿ ಅದನ್ನ ನಮ್ಮ ಗಮನಕ್ಕೆ ತಂದ್ರೆ ಅದನ್ನ ಸರ್ಕಾರದ ವತಿಯಿಂದ ಮತ್ತೆ ಕಾರ್ಪೊರೇಷನ್ ವತಿಯಿಂದ ಮಾಡಿಸುವಂತ ಪ್ರಯತ್ನವನ್ನ ನಾನು ಮಾಡಿ ಮಾಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಹೇಳಿ ಮತ್ತೊಮ್ಮೆ ತಮ್ಗೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ರಿಲೀಸ್ ಮಾಡಿದ್ದೀರಾ, ಹೊಸ ವರ್ಷದ ಶುಭಾಶಯ ಹೇಳಿದ್ದೀರಾ ನಿಮ್ಮ ಕ್ಷೇತ್ರದ ಜನಕ್ಕೆ.
ಇವತ್ತು ನಮ್ಮ ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರುಗಳು ಮತ್ತೆ ನಮ್ಮ ಪಕ್ಷದ ಎಲ್ಲ ವಾರ್ಡಿನ ಪದಾಧಿಕಾರಿಗಳು ಮತ್ತೆ ಎಲ್ಲ ಬ್ಲಾಕ್ನ ಅಧ್ಯಕ್ಷರುಗಳನ್ನು ಕರೆಸಿ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಿ ಪ್ರತಿ ವಾರ್ಡಲ್ಲೂ ಕ್ಯಾಲೆಂಡರ್ಗಳನ್ನ ಹಂಚೋ ಮುಖಾಂತರ ಇಡೀ ಸಮಸ್ತ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಮತ್ತೆ ಅಲ್ಲಿ ವಾಸ ಮಾಡುವಂಥ ಎಲ್ಲ ನನ್ನ ಬಂಧು ಬಳಗದವ್ರಿಗೆ ಹೊಸ ವರ್ಷದ ಶುಭಾಶಯಗಳನ್ನ ಈ ಮುಖಾಂತರ ತಿಳಿಸ್ಬೇಕು ಅಂತ ನನಗನ್ನಿಸ್ತು.
ಈ ಕಡೆ ಬನ್ನಿ, ಮುಂದೆ ಮುಂದೆ ನೋಡಿ.
ಆದ್ದರಿಂದ ಈ ಮುಖಾಂತರ ನಾನು ಎಲ್ರಿಗೂ ಇಪ್ಪತ್ತು ಇಪ್ಪತ್ತೈದನೇ ಸಂವತ್ಸರದ ಹೊಸ ವರ್ಷಕ್ಕೆ ಕಾಲಿಡ್ತಾ ಇರುವಂಥ ಎಲ್ಲರಿಗೂ ಸುಖವಾದಂಥ, ಸಂತೃಪ್ತಿಯಾದಂಥ, ಸಂತೋಷವಾದಂಥ ಜೀವನವನ್ನು ಸಾಗಿಸೋದಕ್ಕೆ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸಕ್ಕೆ ನಾನು ಇಚ್ಛೆ ಪಡ್ತೀನಿ.
ಇಷ್ಟು ನೀಡಿದೆ ನಿಮ್ಮ ಲೆಕ್ಕಾಚಾರ, ಇಷ್ಟು ಕ್ಯಾಲೆಂಡರ್ಗಳು ಕೊಡಬೇಕು ಅಂತ ನಿಮ್ಗೆ ಹೇಳ್ತಾ ಇದ್ದೀವಿ ಅವಾಗಲೇ.
ಕ್ಯಾಲೆಂಡರ್ಗಳು ಈಗ ಇಡೀ ಕ್ಷೇತ್ರದಲ್ಲಿ ಪ್ರತಿ ವಾರ್ಡ್ಗೆ ಐನೂರು ಐನೂರು ಕ್ಯಾಲೆಂಡರ್ಗಳನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿ ಐನೂರು ಐನೂರು ಕ್ಯಾಲೆಂಡರ್ಗಳು ಕೊಟ್ಟಿದ್ದೀವಿ ಅಷ್ಟೇ.
ಓಕೆ, ಈಗ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ ಸರ್, ಹರೀಶ್.
ಅದೆಲ್ಲ.
ನಮ್ಮ ಚಾಮರಾಜ ಕ್ಷೇತ್ರದ ಕೆ. ಹರೀಶ್ ಗೌಡ್ರು ಎರಡು ಸಾವಿರದ ಇಪ್ಪತ್ತೈದು ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ಬಿಡುಗಡೆಯನ್ನು ಮಾಡಿದ್ರು. ಇವತ್ತು ಪ್ರತಿ ತಿಂಗಳ ಪ್ರತಿದಿನದ ಕ್ಯಾಲೆಂಡರ್ಗಳಲ್ಲಿ ಅವರ ಕಾರ್ಯಕ್ರಮಗಳ ವಿವರಣೆಗಳಿದೆ.
ಇವತ್ತು ಚಾಮರಾಜ ಕ್ಷೇತ್ರದ ಪ್ರತಿಯೊಂದು ವಾರ್ಡಿನಿಂದ ಮುಖಂಡರುಗಳನ್ನು ಕರೆಸಿ, ಪ್ರತಿಯೊಂದು ವಾರ್ಡಿನಿಂದ ಕೂಡ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ವಾರ್ಡ್ ಅಧ್ಯಕ್ಷರುಗಳು, ನಮ್ಮ ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ನಮ್ಮ ಶಾಸಕರ ಕಚೇರಿಗೆ ಬಂದು ಈ ಒಂದು ಹೊಸ ವರ್ಷದ ಆಚರಣೆಯಲ್ಲಿ ನಾವೆಲ್ಲ ಕೂಡ ಇದ್ದರು. ಶಾಸಕರು ಈ ಸಂದರ್ಭದಲ್ಲಿ ಮಾತಾಡ್ತಾ ಪ್ರತಿಯೊಂದು ವಾರ್ಡಿನ ಮುಖಂಡರಿಗೆ ಯಾವ ವಾರ್ಡಿನಲ್ಲಿ ಏನೆಲ್ಲ ಕೆಲಸಗಳಾಗಬೇಕು, ಯಾವ ಭಾಗದಲ್ಲಿ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಏನೆಲ್ಲ ಕೆಲಸಗಳಾಗಬೇಕು ಅನ್ನೋದನ್ನು ನಮಗೆ ಕಚೇರಿಗೆ ತಿಳಿಸಿ, ನಾನು ಸರ್ಕಾರದ ಮಟ್ಟದಿಂದ ಮತ್ತು ಕಾರ್ಪೊರೇಷನ್ ಮಹಾನಗರ ಪಾಲಿಕೆಯ ಹಣದಿಂದ ನಾನು ಕೆಲಸ ಕಾರ್ಯಗಳನ್ನು ಮಾಡ್ತೀನಿ ಅಂತೇಳಿ ಹೇಳಿದ್ರು. ಆಗಾಗ ನಾವು ಈ ರೀತಿಯ ನಿರಂತರವಾದ ಸಂಪರ್ಕಗಳನ್ನು ಆಯಾ ಮಹಾನಗರ ಪಾಲಿಕೆಯ ವಾರ್ಡಿನಲ್ಲಿ ಮುಖಂಡರುಗಳ ಸಂಪರ್ಕದಲ್ಲಿರೋದು ಭಾಳ ಸೂಕ್ತ ಅನ್ನುವಂಥದ್ದು ನಮ್ಮ ಅಭಿಪ್ರಾಯದಲ್ಲೂ ಇದೆ. ನಿರಂತರವಾಗಿ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಗುರಿ ಎನ್ನುವಂತಹ ಒಂದು ಆ ವಿಚಾರಗಳನ್ನು ನಮ್ಮ ಶಾಸಕರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಇವತ್ತು ಕ್ಯಾಲೆಂಡರ್ ಬಿಡುಗಡೆಯ ನೆಪದಲ್ಲಿ ನಾವೊಂದು ಸೂಚನೆಗಳನ್ನು ಕೂಡ ಶಾಸಕರು ಕೊಟ್ಟದ್ದು ನಮಗೆಲ್ಲ ಖುಷಿಯಾಗಿದೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಶುಭಾಶಯಗಳನ್ನು ನಮ್ಮ ಕಾರ್ಯಕರ್ತರಿಗೆ ಖುದ್ದು ಶಾಸಕರೇ ಹೇಳಿದ್ರು. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಈ ಕಾರ್ಯಕ್ರಮಗಳು ನಡೀತಾ ಇರುತ್ತೆ.